ಮರಿ ಮರಿ ಐತಣ್ಣ ಅವು.
ಅಣ್ಣ, ಇತ್ತ ತಗೊಂಡು ಗಾಡಿ ಬರ್ತಾವೆ.
ಹಂಗೆ ನಿಲ್ಸೋಣ ಸಾಕು.
ನಮಸ್ತೆ.
ನಮ್ಮ ಹೆಸರು ಅಣ್ಣ?
ನನ್ನ ಹೆಸರು ಗೂಳಿ ಅಂತ ಅಣ್ಣ.
ಗೂಳಿ ಅಂತ. Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು. ಇಷ್ಟು ದಿನ ನಾವು ನಾಟಿ ಹೋರಿ ಆಗಿರ್ಬೋದು, ಬೀಚ್ ಹೋರಿ ಆಗಿರ್ಬೋದು, ಕಸಿ ಹೋರಿ ಆಗಿರ್ಬೋದು, ಮತ್ತು ನಾಟಿ ಹಸುಗಳಾಗಿರ್ಬೋದು, ಸೀಮೆ ಹಸುಗಳಾಗಿರ್ಬೋದು, ಆಡು ಕುರಿ ಆಗಿರ್ಬೋದು, ಎಲ್ಲ ಮಾಡ್ತಿದ್ದೋ. ಇವತ್ತು ಫಸ್ಟ್ನೇ ವಿಡಿಯೋ ಮಾಡ್ತಿರೋದು ಮದ್ದೂರಲ್ಲಿ ರೇಸ್ ಹಸು ಅಂತೆ. ಬನ್ನಿ, ಅದ್ರ ಬಗ್ಗೆ ಮಾಹಿತಿ ತಗೊಂಡು ಯಾವ ಥರ ರೇಸಿಗೆ ಪ್ರಿಪ್ರೇಷನ್ನು ಮತ್ತು ರೇಸ್ ಆಗೋಕ್ಕಿಂತ ಮುಂಚೆ ಹೆಂಗೆ ಕೊಡ್ತಾರೆ ತಿಂಡಿ ಎಲ್ಲ ಪರಿಚಯ ಮಾಡ್ಕೊಳ್ಳೋಣ ಅವ್ರ ಹತ್ರ. ಅಣ್ಣ, ತಮ್ಮ ಹೆಸರು?
ನನ್ನ ಹೆಸರು ಗೂಳಿ ಅಂತ.
ಅಣ್ಣ, ತಮ್ಮದು ಯಾವ ಊರು, ಯಾವ ಯಾವ ತಾಲೂಕು?
ನಮ್ಮದು ಮಂಡ್ಯ ಜಿಲ್ಲೆ, ಮದ್ದೂರು ತಾಲೂಕು, ಮಾರ್ಸಿಂಗಳ್ಳಿ, ತೊರೆ ಮಾರ್ಸಿಂಗಳ್ಳಿ.
ಟ್ರೈ ಮಾಡ್ತೀವಿ.
ಸೊ ಅಂತ ನಮ್ಗೆ ಅಂತ ಇದು ಗೊತ್ತಿರಲ್ಲ. ಇಲ್ಲೇ ನಮ್ಮ ಅಣ್ಣರೊಬ್ಬರು ಫಸ್ಟು ರೇಸ್ಗೆ ಹೋಯ್ತಿದ್ರು. ಈ ದನ ಮಡಿಕೊಂಡು, ಈ ದನ ಫಸ್ಟ್ ತಂದಿದ್ರು, ಮನೆ ಮಂಚಿ ಇದು ಅಂತ. ಅವರು ಹೊಸ್ಕೆರೆಯಲ್ಲಿದ್ದೋ ದನ, ಮಾರ್ಸಿಂಗಳ್ಳಿಯವರೊಬ್ಬರು ಹೊಸ್ಕೆರೆ ಬರ್ತಾರೆ, ನವೀನ್ ಕಾರ್ತಿಕ್ ಅವ್ರ ಜೊತೆ ನಾವು ಚಿಕ್ಕ ಹುಡುಗರಿದ್ದಾಗ ಹೋಯ್ತಿದ್ದೋ. ಆಮೇಲೆ ಹಿಂಗೆ ಆಸೆ ದಿನ ದಿನ ಹುಡ್ತಾ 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 ನಮಗೂ ರೇಸ್ ಆಡಬೇಕು ಅಂತ ಹುಚ್ಚು ಬಂತು. ಇನ್ನೊಂದು ಒಂದು ಚಿಕ್ಕ ಒಂದು ಭೀಷ್ಮ ಅಂತ ತಗೊಬಂದಿದ್ದೋ. ಆಯ್ತಿಂದ ಅದ್ರಲ್ಲಿ ಎತ್ತೊಳಗೆಲ್ಲ ಹೊಡೆದ ಕೊನೆಯಲ್ಲಿ ಹಾಕೋ ಸ್ವಲ್ಪ ಅದು ಹಸು ಸ್ವಲ್ಪ ಡೌನ್ ಆಯಿತು. ಆಮೇಲೆ ಏನು ಮಾಡೋದು, ಇದು ಚೆನ್ನಾಗಿ ರನ್ನಿಂಗ್ ಇತ್ತು, ಇದನ್ನೇ ತಗೊಂಡು 1,40,000 ಕೊಟ್ಟು ತಗೊಂಡು ತಗೊಂಡ್ಮೇಲೆ ಫಸ್ಟ್ ತಗೋಣ ಸಾಲಿಗ್ರಾಮಕ್ಕೆ ಹೋಗಿದ್ದೆ ಮೈಸೂರು ಹತ್ರ. ಇಲ್ಲಿಂದ ಸಾಲಿಗ್ರಾಮದಲ್ಲಿ ಫಸ್ಟ್ ಪ್ಲೇಸ್ ಆಯಿತು. ಹಾಕೋ ಹೋದಕ್ಕೆ ಸಡನ್ನಾಗಿ ಅವಾಗ ಆ ದನ ಹಾಕೋ ಬಂದು 15 ದಿನಕ್ಕೆ ಫಸ್ಟ್ ಪ್ಲೇಸ್ ಆಯಿತು. ಆವಾಗ ದನ ನಮಗೆ ಹುಚ್ಚು ಜಾಸ್ತಿ ಆಯ್ತಾ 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 ನಾಲ್ಕು ದನ ಕಟ್ಕೊಂಡಿದ್ದೀವಿ ರೇಸ್ದೆ. ಇವಾಗ ಸ್ವಲ್ಪ ಎಲ್ಲ ಕಡಿಮೆ ಮಾಡೋದು, ಸ್ವಲ್ಪ ಕಾರಣಾಂತರಗಳಿಂದ ಒಂದು ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಆಮೇಲೆ ಏನು ಮಾಡೋದು, ಈಗೆಲ್ಲ ಕೊಟ್ಬಿಟ್ಟು ಈಗ ಆರಾಮಾಗಿ ಇದ್ದು ಒಂದು ಮಡಿಕೊಂಡಿದ್ದವ್ರು ಇದ್ದೀರಿ. ಈಗ ಸದ್ಯಕ್ಕೆ ರೇಸ್ಗೆ ಆಗ್ತಾಯಿಲ್ಲ ಸ್ವಲ್ಪ, ಯಾಕೆಂದರೆ ಸ್ವಲ್ಪ ವಯಸ್ಸಾಯ್ತಿತ್ತು. ಈಗ ಆಲ್ರೆಡಿ ಕಡೆ ಬಿದ್ದು ಒಂದು 5 ವರ್ಷ ಆಗೈತೆ. ಅದಕ್ಕೆ ಇದು ರೇಸ್ಗೆ ಆಗ್ತಾಯಿಲ್ಲ, ಬೇಡ ಅಂತ ಸುಮ್ಮನಿದ್ದೆ. ಈಗ ಮೊನ್ನೆ ಮೊನ್ನೆ ಇದೋಗಿ 2.25 ಲಕ್ಷ ಕೊಟ್ಟು ತುರ್ನೂರಲ್ಲಿ ನಾಗಣ್ಣ ಅಂತ ಅವ್ರದ್ದು ತಗೊಬಂದಿದ್ದೀವಿ ರೇಸ್ ಆಡೋಕ್ಕೆ. ತಿರ್ಗಾ ಇದು ಬಂದು ಈಗ ಆರಲ್ಲಿಂದ ಈ ಕಡೆ ಒಂದೇ ಒಂದಲ್ಲಿ ಕೆಳಗೈತೆ.
ಅಣ್ಣ ಹೆಸರು?
ಇದ್ರಷ್ಟು ಅವರು ಕರ್ಣ ಅಂತ ಇಟ್ಟಿದ್ರು, ನಾವೆಲ್ಲಿ ತಂದು ಚಾಮುಂಡಿ ಅಂತ ಇಟ್ಕೊಂಡಿದ್ದು.
ಚಾಮುಂಡಿ ದೇವ್ರ ಹೆಸರು.
ಚಾಮುಂಡಿ ಅಂತ. ಹಾಂ, ಇದ್ರ ನೇಮ್ ಬಂದು ರೌಡಿ ಬೇಬಿ ಅಂತ.
ರೌಡಿ
ಇಡೀ ರೇಸ್ ಮಾಡೋದ್ರಲ್ಲಿ ಎಲ್ಲೇ ಹೋದ್ರು ರೌಡಿ ಬೇಬಿ ಅಂದ್ರೆ ಅವಾಗ ಒಳ್ಳೆ ಒಂದು ಕ್ರೇಜ್ ಇತ್ತು. ಇದು ಹೋಯ್ತು ಅಂದ್ರೆ ಫ್ಯಾನ್ ಬೇಸ್
ಒಳ್ಳೆ ಫ್ಯಾನ್ ಬೇಸ್ ತುಂಬ ಐತೆ.
ಫ್ಯಾನ್ ಬೇಸ್ ತುಂಬ ಇದೆ ರೌಡಿ ಬೇಬಿ ಅಂತ.
ತುಂಬ ಇತ್ತು. ಇದು ನಡ್ಕ ಹೋಯ್ತಾ ಇರ್ತಾರೆ ಸುಮಾರು ಜನ rowdy baby rowdy baby rowdy baby ಬತ್ತಂದ್ರೆ ಸುಮಾರು ಜನಕ್ಕೆ ಒಂದು ಭಯ ಇರ್ತಿತ್ತು ರೇಸ್ ಪಿಚ್ಚಲ್ಲಿ.
ನಾವು
ಆ ಥರ ಹೆಸರು ಮಾಡಿದ ಸಹ ಇದು. ಈಗ ಇದನ್ನ ರೇಸ್ಗೆ ಆಗ್ತಾಯಿಲ್ಲ, ಮನೆ ಹತ್ರ ಬರೀ ಸೋಕಿಗೆ ಅಂತಲೇ ಕಟ್ಟಕ್ಕೆ ಮೇಯಿಸ್ತಾ ಇದ್ದೀವಿ. ಇವತ್ತು ರೇಸ್ಗೆ ಹೋಗುವ ಹಸುಗಳು, ಗೇಯ್ ಹಸುಗಳನ್ನ ಈ ಥರ ಸಾಕೋದು ತುಂಬ ಕಷ್ಟ, ಸರಿನಾ?
ಹೌದು ಅಣ್ಣ.
ಇವತ್ತು ಎಲ್ಲಿ ಹುಡಿಕತ್ತೆ ಒಂದು ಮೂಳೆ ಕಾಣಲ್ಲ, ಒಂದು ಫುಲ್ ಯಾವ ಥರ ಐತೆ ಅವನ ವಯಸ್ಸು ಮೈ ನೋಡಿ ಯಾವ ಥರ ಸಾಕಿದ್ದೀವಿ ಅದು. ಯಾಕೆಂದರೆ ಇದ್ರ ಮೇಲೆ ಇರೋ ಪ್ರೀತಿಗೆ. ನಮ್ಮ ಸ್ನೇಹಿತ ಇನ್ನೊಬ್ಬ ಅವನೇ, ಅವನಂತಾನೆ ಗೂಳೇಶ್ ಅಂತ ಅವನ ಹೆಸರು. ಅವ್ನಿಗೆ ಇದ್ರ ಮೇಲೆ ತುಂಬ ಇದು ಅಟ್ಯಾಚ್ಮೆಂಟ್ ಐತೆ ಈ ಹಸು ಮೇಲೆ. ಅವನು ಏನು ಬಿಟ್ರು ಈ ಹಸು ಬಿಡೋಕ್ಕಿಲ್ಲ ಅಂದ್ಬಿಟ್ಟು ಚೆನ್ನಾಗಿ ತಿಂಡಿ ಹಾಕಿ ಎಲ್ಲ ಜೊತೆ ನಮ್ಮ ಒಂದು ಬೆಟಾಲಿಯನ್ ಟೀಮ್ ಐತೆ, ಒಂದು ಗ್ರೂಪ್ ಐತೆ ನಮ್ಮದು. ಒಂದು 10 ಜನ ಇದ್ದೀವಿ, ಒಂದು 10-15 ಜನ ಇದ್ದೀವಿ, ಎಲ್ಲ ಸೇರ್ಕೊಂಡು ಸಾಕ್ತಾಯಿದ್ದೀವಿ. ಎಲ್ಲ ನಾವಿಲ್ಲ ಅಂದರೂ ಯಾರೋ ಒಬ್ರು ಬಂದು ಒಳಗೆ ಕಟ್ಟಾಕ್ತಾರೆ, ಹುಲ್ಲು ಹಾಕೋದು, ಮೊಟ್ಟೆ ಹಾಕೋದು, ತಿಂಡಿ ಕೊಡೋದು ಯಾರು ಒಬ್ರು ಮಾಡ್ತಾಯಿರ್ತಾರೆ. ಹುಡುಗರು ಚೆನ್ನಾಗಿರೋವರೆಗೂ ಯಾವತ್ತೂ ಇದು ಬಿಡೋಲ್ಲ. ಇದು ಈಗ ತಂದಿದ್ದೀವಿ ಆಡಬೇಕು ಅಂತ, ಇನ್ನೂ ಆಡಿಲ್ಲ. ಈಗ ತಂದು ನಾವು 10 ದಿನ ಆಯಿತು ನಮ್ಮ ಮನೆಗೆ ತಂದು. ಹಸು ಸ್ವಲ್ಪ ಅಲ್ಲಿ ಸ್ವಲ್ಪ ಕೆಟ್ಟಿತ್ತು. ಈಗ ರೀಸೆಂಟಾಗಿ ಸೆಕೆಂಡ್ ಪ್ಲೇಸ್ ಮಾಡಿತ್ತು ತುರ್ನೂರಲ್ಲೇ. ಅದಕ್ಕೆ ನೋಡೋಣ ಆಡೋಮ ಅಂತ ಬಂದಿದ್ದೀವಿ, ಬೆಂಗಳೂರು ರೇಸ್ ಆಡೋಮ ಅಂತ. ಈಗ ವರ್ತೂರು ಸಂತೋಷ್ ಬೆಂಗಳೂರು ರೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಅಲ್ಲಿಗೆ ರೆಡಿ ಮಾಡ್ತಾಯಿದ್ದೀವಿ.
ಅಲ್ಲಿಗೇನೆ ಅಣ್ಣ, ಇವಾಗ ಕಾಮನ್ನಾಗಿ ನಾನು ಏನು ಅಂದ್ಕೊಂಡಿದ್ದೆ, ಬರೀ ಚಿಕ್ಕಮಗಳೂರು, ಅಜ್ಜಂಪುರ, ತರೀಕೆರೆಯಲ್ಲಿ ಮಾತ್ರ ರೇಸ್ ನಡೀತದೆ. ನಮ್ಮ ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು, ಈ ಕಡೆ ಮದ್ದೂರು, ಮತ್ತು KM ದೊಡ್ಡಿ, ಹುಲಿಬಣ್ಣ, ಈ ಕಡೆ ಮಾಗಡಿ ಸುತ್ತ ಯಾವ ರೇಸ್ ನಡೆಯಲ್ಲ ಅಂದ್ಕೊಂಡಿದ್ದೆ. ಇವಾಗ ನನಗೂ ಗೊತ್ತೈತೆ ಎಲ್ಲ ಕಡೆ ರೇಸ್ ಮಾಡೋದು ಕಾಮನ್ ಆಗಿ. ಅಣ್ಣ, ರೇಸು ಅಂದರೆ ಯಾವ ಥರ ಪ್ರೊಡಕ್ಷನ್ ಮಾಡ್ತಾರೆ?
ಇಲ್ಲ ನಮ್ಮ
ಅಥವಾ ಏನಾದರೂ ಜಾಗನ ರೆಂಟು ಪರ್ಚೇಸ್ ಮಾಡಿ ಓನ್ ಲ್ಯಾಂಡ್ ಥರ ಮಾಡ್ತಾರಾ, ಅಥವಾ ರೇಸ್ ಅಂದರೆ ಬರೀ ಬರೀ ದನಗಳು ಮಾತ್ರನಾ ಅಥವಾ ಕುದುರೆ, ಕುರಿ, ಆಡು ಆ ಥರ ಎಲ್ಲ ಬರುತ್ತಾ?
ಈಗ ಕುದುರೆ ಮಾಡ್ತಾರಲ್ಲ ಅವೆಲ್ಲ ಒಂಥರ ಅದೆಲ್ಲ ಜೂಜಿದ್ದಂಗೆ.
ಹಾಂ,
ಇದೇ ರೈತರುಗಳು ಬೆಳಿಬೇಕು. ಇವತ್ತು ಯಾರು ಗದ್ದೆ ಹತ್ರ ಹೋಗ್ಬಿಟ್ಟು ಉಳ್ಳೂರು, ಈಗ ಟ್ಯಾಕ್ಟ್ರೆಲ್ಲ ಯಂತ್ರೋಪಕರಣ ಬಂದಿಂದ ಯಾರು ಉಳ್ಳೂರಿಲ್ಲ. ಇವತ್ತು ನಾವೇನಾರ ಈಗ ಹಳ್ಳಿಕಾರ್ ರೇಸ್ ಇಲ್ಲ ಅಂದಿದ್ರೆ ಈಗ ಚೆಂಗ್ಲಾಡುವಂಥ ಗೂಳಿಗಳು ಹಸುಗಳು ಇರ್ತವೆ, ಯಾವ್ಯಾವ ಉಳ್ಳಕ್ಕೆ ಹೋಗಲ್ಲ ಕೊಳ್ಳಕ್ಕೆ ಹೋಗಲ್ಲ. ಅಂಥವನ್ನೆಲ್ಲ ಇವತ್ತೆಲ್ಲ ಕಸಾಯಿಖಾನೆ ಹೊಂಟೋಗ್ಬಿಡೋದು.
ಹೌದು,
ರೇಸ್ ಮಾಡೋದ್ರಿಂದ ಇವತ್ತೇನೇ ಸುಮಾರು ಹಸುಗಳೆಲ್ಲ ಉಳ್ಕೊತಾವೆ. ಈಗ ರೇಸ್ಗೆ ಹೋಗುವಲ್ಲ ಕೆಲ್ಸಕ್ಕೆ ಹೋಯ್ತಾ, ಈಗ ತಮಿಳ್ನಾಡಿಂದ ಒಂದೊಂದು ಹಸ ಹಾಕಿ ಬರ್ತಾರೆ, ಅವ್ರು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ. ಅವು ಲಕ್ಷಾಂತರ ರೂಪಾಯಿ ಕೊಟ್ಟು ಹಾಕಿ ಬರ್ತಾರೆ. ಹಾಕಿ ಬಂದಮೇಲೆ ಅವು ಇಲ್ಲಿ ಪಾಸ್ ಆದರೆ ಪಾಸು, ಫೇಲಾದ್ರೆ ಫೇಲು. ಪಾಸ್ ಆದರೆ ಸ್ಟಾರ್ ಇದ್ದಂಗೆ ಅದು ಒಂಥರ.
ಸ್ಟಾರ್ ಇದ್ದಂಗೆ.
ಈಗ ಆ ಥರ ಸುಮಾರು ಜನ ನಮ್ಮ ಸ್ನೇಹಿತರೆಲ್ಲ ಹಾಕೊಂಬಂದಾರೆ. ನಾವು ತಮಿಳ್ನಾಡಿಂದ ಒಂದು ಹಸು ಹಾಕೊಂಡ್ರೆ ಬದ್ರಿ ಅಂತ ಚೆನ್ನಾಗಿ ಪಾಸ್ ಆಯಿತು. ಹಾಕಿ ಬಂದರೆ ಈಗ ಮಾರ್ಬಿಟ್ಟು ಅದು ಈಗ TM ಹೊಸೂರಲ್ಲಿ ಐತೆ, ಅಲ್ಲಿ ಕೊಟ್ಬಿಟ್ಟು ಅಲ್ಲೂ ಚೆನ್ನಾಗಿ ಓಡ್ತೈತೆ. ರೇಸ್ ಇಲ್ಲ ಅಂದಿದ್ರೆ ಸುಮಾರು ದನಗಳು ಎಷ್ಟೋ ಕಸಾಯಿಖಾನೆ ಹೊರ್ಟೋಗ್ಬಿಡುವು.
ಅಣ್ಣ ನಿಮಗೆ
ಆದರೆ ಹೆಚ್ಚಿನ ಮಟ್ಟಲ್ಲಿ
ಮತ್ತು ಇನ್ನೊಂದು ಏನಂದರೆ, ರೇಸ್ ಅನ್ನೋದು ಇದು ಜೂಜಲ್ಲ, ರೈತರಿಗೆ ಮನೋರಂಜನೆ ಅಷ್ಟೇ. ಇದರಿಂದ ಯಾವ ಜೂಜು ಪಾಜು ಯಾರು ಏನು ಮನೆ ಮಠ ಏನು ಕಳ್ಕೊಂಡಿಲ್ಲ. ಇದು ಬಿಡುವಿನ ಟೈಮಲ್ಲಿ ಮಾತ್ರ ಆಡೋಕ್ಕೆ ಮನೋರಂಜನೆಗೋಸ್ಕರ ರೈತರಿಗೆ ಇಟ್ಕೊಂಡೈತೆ. ಮತ್ತು ಈ ರೇಸು ಹೆಣ್ಣಸ್ಗಳಿಗೆ ಮೂಲ ಏನಂದರೆ ಈ ಬನ್ನೂರು, ಮೈಸೂರು ಸುತ್ತ, ಮಂಡ್ಯ ಸುತ್ತ, ಈ ಸುತ್ತಲೇ ಹೆಣ್ಣಸ್ಗಳದ್ದು ರೇಸು ಜಾಸ್ತಿ.
ಹೆಣ್ಣಸುಗಳು ರೇಸ್ ಮಾಡೋದೆಲ್ಲಿ ಅಂದರೆ ನಮ್ಮ ಮಂಡ್ಯ ಜಿಲ್ಲೆನೇ ಜಾಸ್ತಿ. ಇನ್ನೆಲ್ಲೂ
ಮಂಡ್ಯ ಜಿಲ್ಲೆ,
ಮಂಡ್ಯ, ಮೈಸೂರು.
ಹೊರಗಡೆ ಎಲ್ಲೋ ಮೈಸೂರಲ್ಲಿ ನಡೆಯಲ್ಲ, ಮಂಡ್ಯ ಜಿಲ್ಲೆ, ಮೈಸೂರು ಡಿಸ್ಟಿಕ್ಕು, ಇವೆರಡು ಡಿಸ್ಟಿಕಲ್ಲಿ ಎತ್ತೊಂದು ರೇಸು ಬಿದ್ದೋರು ಎಲ್ಲ ಮಾಡ್ತಾರೆ.
ಹ್ಞೂ.
ಈಗ ಆ್ಯಕ್ಚುಲಿ ಫಸ್ಟು ನೀವು ತರೀಕೆರೆ, ಚಿಕ್ಕಮಂಗ್ಳೂರಲ್ಲಿ ಅಂದರೆ ಇವತ್ತು ಅತಿ ಹೆಚ್ಚು ರೇಸ್ ನಡೀತಾ ಇರೋದೇ ಮಂಡ್ಯ ಜಿಲ್ಲೆಯಲ್ಲಿ.
ಮಂಡ್ಯ ಜಿಲ್ಲೆ.
ಮಂಡ್ಯ ಜಿಲ್ಲೆಯಲ್ಲಿ ವಾರಕ್ಕೊಂದು ರೇಸು, ಒಂದು ಕರಿನ ರೇಸ್ ವಾರ ವಾರನೂ ಇರ್ತದೆ. ವಾರಕ್ಕೆ 2 ದಪ್ಪ ಇರ್ತದೆ, 3 ದಪ್ಪ ಇರ್ತದೆ. ಇದರಿಂದ ಇವತ್ತು ಮಂಡ್ಯ ಜಿಲ್ಲೆನೇ ಅತಿ ಹೆಚ್ಚು ರೇಸ್ ನಡೀತಾ ಇರುವ ಜಾಗ. ಚಿಕ್ಕಮಂಗ್ಳೂರಲ್ಲಿ ನಡೆಸ್ತಾರೆ, ಆದರೆ ಅವರು ನಡೆಸ್ತಾರೆ, ಎತ್ಕೊಂಡು ನಡೆಸ್ತಾರೆ.
ಎತ್ಗಳ ರೇಸ್,
ಹಸುಗಳು ಎಲ್ಲಿ ಅಂದರೆ ಮಂಡ್ಯ ಜಿಲ್ಲೆಯಲ್ಲಿ ಹಸುಗಳು ಜಾಸ್ತಿ.
ಅಣ್ಣ ರೇಸಲ್ಲಿ ಯಾವ ಥರ ರೇಸ್ ಬರುತ್ತೆ?
ರೇಸಲ್ಲಿ ಈಗ ನಮ್ಮ ಸೈಡು ಒಂದೇ ಜೋಡಿ ಗಾಡಿ ಒಂದು ಬರುತ್ತೆ ದೊಡ್ಡ ಹಸುಗಳಿಗೆ. ಈಗ ಎರಡಲ್ಲೂ ನಾಲ್ಕಲ್ಲಿಗೆ ಹಾಲಲ್ಲಿಗೆ ಚಕ್ಡಿ ಗಾಡಿ ಬರುತ್ತೆ. ಈ ದೊಡ್ಡ ಹಸುಗಳೇನೋ ದೊಡ್ಡ ಗಾಡಿ ರೇಸ್.
ಅಣ್ಣ ಇದು ಯಾವುದು ಪಾಯಿಂಟ್ ಗಾಡಿ ಅಂದರೆ ಯಾವುದು?
ಪಾಯಿಂಟ್ ಗಾಡಿ ಮಾಮೂಲಿ ಸಿಂಗಲ್ ಓಡಿಸ್ತಾರೆ. ಅದು ಪಾಯಿಂಟ್ ಗಾಡಿ ಆ್ಯಕ್ಚುಲಿ ಅದು ಸರಿ ಇಲ್ಲ. ಯಾಕೆಂದ್ರೆ ರೈತರುಗಳಿಗೆ ತುಂಬ ಮೋಸ ಆಗುತ್ತೆ. ಏನಿದ್ರು ಜೋಡಿ ಗಾಡಿನೇ ಕಣ್ಣು ಮುಂಚೆ ಮಾಡ್ಕೊಳ್ಳೋದು. ಈಗ ಒಂದು ಪಾಯಿಂಟ್ ಕಡಿಮೆ ಹೊಡಿಯೋದು, ಒಂದು ಪಾಯಿಂಟ್ ಇದು ಮಾಡೋದು, ಆ ಥರ ಎಲ್ಲ ಮಾಡ್ತಾರೆ. ಅದು ಸರಿ ಬರೋಲ್ಲ. ಲೆಕ್ಕಾಚಾರದಲ್ಲಿ ಇವತ್ತು ಜೋಡಿ ಗಾಡಿನೇ ಬೆಸ್ಟು.
ಜೋಡಿ ಗಾಡಿ.
ಅಣ್ಣ ರೇಸು ಅಂತ ಬಂದಾಗ ಪಾಯಿಂಟ್ ಗಾಡಿ, ಜೋಡಿ ಗಾಡಿ, ಚಕಡಿ ಗಾಡಿ, ಮೂರು ಥರ ರೇಸ್ ಬರುತ್ತೆ.
ಮೂರು ಥರ
ಮೂರು ಥರ ಬರುತ್ತೆ.
ಅಂದರೆ ನಿಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಯಾವ ಥರ ಜಾಸ್ತಿ ನಡೆಯೋದು?
ಜಾಸ್ತಿ ನಡೆಯೋದೇ ಜೋಡಿ ಗಾಡಿ, ಕರುಗಳು ಚಕ್ಡಿ ಗಾಡಿ, ಇವೆರಡೇ ಜಾಸ್ತಿ ನಡೆಯೋದು.
ಜೋಡಿ ಗಾಡಿ.
ಪಾಯಿಂಟ್ ಗಾಡಿ ಯಾರೋ ಒಬ್ಬರು ಮಾಡ್ತಾರೆ, ಅವರು ಮಾಡೋರು ಕರೆಕ್ಟಾಗಿ ಮಾಡಲ್ಲ. ಪಾಯಿಂಟ್ ಗಾಡಿ ಸರಿ ಇಲ್ಲ, ಜೋಡಿ ಗಾಡಿನೇ ನಂಬರ್ 1.
ಅಣ್ಣ ಇವಾಗ ನೀವು ರೇಸು ಮಾಡ್ತೀರಾ, ಓಕೆ.
ಹಾಂ,
ಅದಕ್ಕೆ ರೇಸಲ್ಲೇ ಪ್ರಿಪ್ರೇಷನ್ ಗಾಡಿ ಮಾಡ್ತಾರಾ ಅಥವಾ ನಿಮ್ಮ ಗಾಡಿನೇ ಬಳಕೆ ಮಾಡ್ತಾರಾ?
ಇಲ್ಲ, ಅಲ್ಲೇ ಗಾಡಿ ತರಿಸಿರ್ತಾರೆ. ನಾವು ಇಲ್ಲಿ ಆಲ್ರೆಡಿ ಇಲ್ಲಿ ಇವಕ್ಕೆಲ್ಲ ಏನು ನಾವೇನು ಟ್ರೈನಿಂಗ್ ಕೊಡೋದೆಲ್ಲ ಏನಿಲ್ಲ. ಇವು ಆಲ್ರೆಡಿ ಏನಾದ್ರು ಬರೀ ವಾಕು ಇದು ಮಾಡಿಸ್ತೀವಿ, ತಿಂಡಿ ಒಂದು ಚೆನ್ನಾಗಿ ಕೊಡ್ಕೊತೀವಿ ಅಷ್ಟೇ. ನಾವು ಅಲ್ಲೇ ಗಾಡಿ ಅವರೇ ತಂದಿರ್ತಾರೆ, ಅಲ್ಲೇ ಅದೇ ಗಾಡೀಲಿ ಓಡಾಡಿಸ್ತೀವಿ.
ಇವಾಗ ನಾವು ಅವಾಗ ಹೇಳಿದೆ ದರ್ಶನ ನಿಮಗೆ, ತಪ್ಪಾರು ಅಂದ್ಕೊಳ್ಳಿ, ಅದು ವಿಡಿಯೋ ನೋಡಿದವರು ತಪ್ಪಾರು ಅಂದ್ಕೊಳ್ಳಿ, ಇಲ್ಲ ತಪ್ಪಾಗಿರೋ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಹ್ಞೂ ಹ್ಞೂ
ಅಥವಾ ನಾನು ದರ್ಶನದ ಮುಂದೆ ಹೇಳಿದೆ, ಒಂದು ಲೆಕ್ಕಾಚಾರ ಸರಿ ಅಂದರು, ಅದಕ್ಕೆ ನಾನು ಸುಮ್ಮನೆ ಇದೆ.
ಹ್ಞೂ
ರೇಸು ಅಂತ ಬಂದಾಗ ರೇಸ್ಗೆ ಅಂತಲೇ ಒಂದು 12 ಗಾಡಿ ರೆಡಿ ಮಾಡ್ಕೊಳ್ಬೇಕು.
ಹ್ಞೂ
ಅದೇ ಸೂರ್ಯ ನೋಡಿರ್ಬೇಕು, ನಾಗಣ್ಣ ಅಂದ್ಬಿಟ್ಟು ಅವರು ನಮ್ಮ ಅವ್ರಿಗೂ ನಮ್ಮ ಪರಿಚಯನೇ ಸ್ನೇಹಿತರೆ.
ಗೊತ್ತು ಸರ್, ಗೊತ್ತು.
ಸೂರ್ಯ ಅದು ಪ್ರೇಸ್ ಮಾಡ್ತಾರೋ ಬಿಡ್ತಾರೋ, ಹೋಗೋಗಷ್ಟು ಮತ್ತು ನಡೆಯೋ ಸ್ಟೈಲು ಮತ್ತು ಅದ್ರ ಅಭಿಮಾನಿ ಆಗಿರ್ಬೋದು, ಬಂಧು ಬಳಗ ಆಗಿರ್ಬೋದು, ಎಷ್ಟು ಸಾವಿರಕ್ಕಿಂತ ಕೋಟಿ ಇದ್ರು.
ಹ್ಞೂ
ಅದು ಹೋದ ಮೇಲೆ ಸುಮಾರು ಜನಕ್ಕೆ ದುಃಖ ಅನ್ನೋದೈತೆ.
ನಿಜ.
ಮತ್ತು ಇವಾಗೂ ಅದ್ರ ಸ್ಟೇಟಸ್ ಆಗಿರ್ಬೋದು, ಅದ್ರ ಬಗ್ಗೆ ಆಗಿರ್ಬೋದು, ಇನ್ನೂ ಮಾತಾಡೋಕ್ಕಿಲ್ಲ.
ಹೌದು.
ಯಾಕೆ ಅಂದರೆ ರೇಸ್ಗೆ ಅಂತಲೇ ಒಂದು 12 ಗಾಡಿ ಇಟ್ಕೊಂಡ್ಬಿಟ್ರೆ, ಯಾಕಂದರೆ ಇದು ಉದ್ದಪ್ಪನ ಜೋರಾಗಿರ್ತವೆ, ಒಂದೊಂದು ಉದ್ದಪ್ಪನ ಕಮ್ಮಿ ಇರ್ತವೆ.
ಹ್ಞೂ ಹ್ಞೂ ನಿಜ ಸರ್.
ಯಾಕಂದರೆ 5 ಬೀಳು ಒಂದೇ ಸಮಯ ಇರಲ್ಲ, ಒಂದು ದೊಡ್ಡದಾಗೂ ಇರ್ತದೆ, ಒಂದು ಚಿಕ್ಕದಾಗೂ ಇರ್ತದೆ.
ಹೌದು
ರೇಸ್ಗೆ ಅಂತಲೇ ಸಪ್ರೇಟಾಗಿ ಗಾಡಿ ಮಾಡಿಕೊಂಡ್ರೆ ಅವಾಗ ಕಾಲು ಮುರಿದೋಗೋದಾಗಿರ್ಬೋದು, ಮತ್ತು ಎಡಗೋದಾಗಿರ್ಬೋದು, ಅದಾಗಲ್ಲ ಅಣ್ಣ.
ಹೌದು ಸರ್, ನಿಜ ಸರ್, ನಿಜ.
ನಿಮ್ಮ ಪ್ರಕಾರ ಸರಿನಾ ತಪ್ಪಣ್ಣ?
ನಾನು ಮಾತಾಡ್ತೀನಿ ಇದು. ಅಂದರೆ ರೇಸು ಫಸ್ಟು ಸ್ಟಾರ್ಟ್ ಮಾಡಿದ್ರಲ್ಲ, ಅಂದರೆ ಎಲ್ಲರೂ ಪರ್ಫೆಕ್ಟ್ ಆಗಾಗ ತಿಳ್ತಿರ್ಲಿಲ್ಲ.
ಹೌದು
ಸಣ್ಣ ಪುಟ್ಟ ತಪ್ಪುಗಳು ಆಯ್ತಿದ್ದು, ಆ ತಪ್ಪು ಕರಪ್ಷನ್ ಸರಿ ಮಾಡ್ಕೊಂಡು ಈಗೆಲ್ಲ ವ್ಯವಸ್ಥಿತವಾಗಿ ನಡ್ಸ್ಕೊ ಬರ್ತಾವ್ರೆ. ಯಾರು ಆರ್ಗನೈಸ್ ಮಾಡ್ತಾರೆ ಎಲ್ಲ ವ್ಯವಸ್ಥಿತವಾಗಿ ಒಂದು ಲೆಕ್ಕಾಚಾರಕ್ಕೆ 100ಕ್ಕೆ 99 ಭಾಗನೂ ಚೆನ್ನಾಗಿ ಮಾಡ್ತಾರೆ. ಕೆಲವು ಏನೋ ಮಿಸ್ಟೇಕ್ ಆಗ್ಬೋದು, ಅದನ್ನ ನೆಕ್ಸ್ಟ್ ರೇಸಲ್ಲಿ ಸರಿ ಮಾಡ್ಕೊತಾರೆ. ಸರಿ ಮಾಡ್ಕೊಂಡು ಏನು ತೊಂದರೆ ಏನಿಲ್ಲ, ಚೆನ್ನಾಗಿ ನಡ್ಕೊ ಹೋಯ್ತೈತೆ. ಮತ್ತು ಇನ್ನೊಂದು ಏನಂದರೆ, ಇವತ್ತು ರೇಸ್ ಅಂತ ಏನಾದರೂ ಇಲ್ಲ ಅಂದಿದ್ರೆ ಇಷ್ಟು ದನಗಳೇ ಉಳ್ಕೊತಿರ್ಲಿಲ್ಲ.
ಹೌದು
ಯಾರಿವತ್ತು ದನಗಳು ಕಟ್ಕೊಂಡು ಜಮೀನು ನೋಡೋರು ಇಲ್ಲ.
ಹೌದು
ವೆಹಿಕಲ್ ಬಂದೈತೆ, ವೆಹಿಕಲ್ ಬಂದಿರೋದು ಅಡ್ವಾಂಟೇಜ್ ರೈತರಿಗೆ, ಯಾಕಂದರೆ ಕಟ್ತಿರ್ಲಿಲ್ಲ.
ಈಗ ರೇಸ್ ಇಲ್ಲ ಅಂದಿದ್ರೆ ನಾವು ಈ ದನಗಳನ್ನೇ ಕಟ್ಕೊತಿರ್ಲಿಲ್ಲ.
ಇವೆಲ್ಲ ಈಗ ಬೇರೆ ಬೇರೆ ಉದ್ದೇಶಕ್ಕೆ ಹೊರಟೋಗ್ಬಿಡ್ತಿದ್ದು. ಇವತ್ತು ರೇಸ್ ಇರೋದ್ರಿಂದನೇ ಇನ್ನೂ ನಾಟಿ ದನಗಳು, ಹಳ್ಳಿಕಾರ್ ದನಗಳು ಅಂತ ಏನೈತೆ ಎಲ್ಲ ಉಳ್ಕೊಂಡಿರೋದು. ರೇಸ್ ಇಲ್ಲ ಅಂದರೆ ನನ್ನ ಪ್ರಕಾರ 100ರಲ್ಲಿ ಒಂದು 40% ಅಷ್ಟು ಉಳ್ಕೋದು, ಒಂದು 60% ಎಲ್ಲ ಬೇರೆ ಬೇರೆ ಉದ್ದೇಶಕ್ಕೆ ಹೊರಟೋಗ್ಬಿಡ್ತವೆ. ಸೊ ಇವತ್ತು ರೇಸ್ ಇರೋದು ವರ್ತ್ ಅಂತ ಅನ್ನಿಸ್ತದೆ ನನಗೆ.
ಅಣ್ಣ, ನಿಮ್ಮ ಪ್ರಕಾರ ಈ ವಯಸ್ಸಾದವನ ತಗೊಂಡೋಗಿ ಕಸಾಯಿಖಾನೆ ಕೊಡೋದು, ಮತ್ತು ವಯಸ್ಸಾದ ಏನೋ ಒದೆಯೋದು, ತಿವಿಯೋದು, ಅಥವಾ ರೇಸಲ್ಲಿ ಜಾಸ್ತಿ ಗಲಾಟೆ ಮಾಡಿದ್ರೆ ರ್ಯಾಶ್ಗೆ ಅವ್ರ ಮೈಂಡ್ ಸೆಟ್ಟು ಕಮ್ಮಿ ಆದ್ರೂ ತಗೊಂಡೋಗಿ ಕಸಾಯಿಖಾನೆ ಕೊಡ್ತಾರೆ.
ಹಾಂ,
ಏನು ಕಣ ಅದು ಕೊಡೋದು ಸರಿನಾ? ನಿಮಗೆ ತಪ್ಪು ಅನ್ಸುತ್ತಾ ಸರಿ ಅನ್ಸುತ್ತಾ?
ಆಮೇಲೆ ಆಲ್ಮೋಸ್ಟ್ ಆಲ್ ಏನಂದರೆ ರೇಸಲ್ಲಿರೋ ಹಸುಗಳನ್ನ ಯಾರು ಕಸನೇ ಕನ್ನೋರು ಎಲ್ಲ 100ಕ್ಕೊಬ್ರು ಅಷ್ಟೇ.
ಹಾಂ,
ಏನಕ್ಕೆ ಅಂದರೆ ಇವತ್ತು ಅದು ಹೆಸರು ಮಾಡಿಕೊಟ್ಟಿರ್ತಾರೆ, ಹೆಸರು ಹಂಗಾಗಿ ನಾವು ಇದು ಕಸನೇ ಕೊಡ್ಬೇಕಾಯ್ತು ಇವತ್ತು.
ಹೌದು ಅಣ್ಣ.
ಸರಿನಾ? ಇವತ್ತೇನು 1 ರೂಪಾಯಿ ಈಗ ಒಂದು ವರ್ಷದಿಂದ ಬರೀ ಮನೆ ತಾವು ಕಟ್ಟಾಕಂದೆ ತಿಂಗಳಿಗೆ ಕಮ್ಮಿ ಅಂದರೆ 7-8 ಸಾವಿರ ರೂಪಾಯಿ ತಿಂಡಿ ಬೇಕು ಅದಕ್ಕೆ. 7-8 ಸಾವಿರ ರೂಪಾಯಿ ಇವತ್ತು ಒಂದೇರ ನಾಟಿ ದನ ಸಾಕ್ತಂದ್ರೆ ಒಂದು ಫ್ಯಾಮಿಲಿನ ಐಷಾರಾಮಿಯಾಗಿ ಜೀವನ ಮಾಡ್ಬೋದು ಇವತ್ತು. ಹಿಂಗೆ ಕಟ್ಕ ಸಾಕ್ತಾ ಇದೀವಿ ಅಂತ.
ಮತ್ತು ಇನ್ನೊಂದೇನೆಂದರೆ 100ರಲ್ಲಿ ಯಾರೋ ಒಂದು 5 ಜನ ಆ ಥರ ಮಾಡೋರು. 95 ಭಾಗ ಇವತ್ತು ರೇಸಸ್ಗಳು ಮತ್ತು ಗಿಯಸ್ಗಳು ಅಂದರೆ ಅಟ್ಯಾಚ್ಮೆಂಟ್ ಇರ್ತದೆ. ಇವತ್ತು ಹಿಂದಿನಂಗಿಲ್ಲ, ತುಂಬ ಪ್ರೀತಿ ತೋರಿಸ್ತಾರೆ. ಇವು ನಮಗೆ ತುಂಬ ಪ್ರೀತಿ ತೋರಿಸ್ತದೆ. ಯಾರೋ ಒಬ್ಬರು ಕೊಡ್ಬೋದೇನೋ, ತುಂಬ ಜನ ಕೊಡಲ್ಲ. ಆಲ್ಮೋಸ್ಟ್ ಅಲ್ಲಿ ಆಗೋ ತನಕ ಅವ್ರು ಸಾಕತ್ತಾರೆ. ಆಗಲಿಲ್ಲ ಅಂದಾಗ ಬೇರೆ ಕೈ ಬದಲಾವಣೆ ಮಾಡಿ ಬೇರೆ ರೈತರಿಗೆ ಮಾರ್ಕತ್ತಾರೆ.
ಅದು
ಇವಾಗ ಕಸಾಯಿಖಾನೆ ಕೊಡ್ತಾರೆ. ಇವಾಗ ನಮಗೂ ಮನುಷ್ಯರಿಗೂ ವಯಸ್ಸಾಗುತ್ತೆ, ಅಪ್ಪ ಅಮ್ಮಂದಿರು
ಹ್ಞೂ
ಹಾಂ, ಹಿಂಗೆ ಹಿಂಗೆ.
ವಯಸ್ಸಾಗುತ್ತೆ.
ಹ್ಞೂ
ದನನ ವಯಸ್ಸಾದ ತಕ್ಷಣ ಕಸಾಯ ಮನುಷ್ಯನು ಕೊಡಿ ಕಸಾಯಿಖಾನೆಗೆ, ಯಾಕೆ ಕೊಡೋಲ್ಲ? ಯಾಕಂದರೆ ಪ್ರಾಣಿ ಏನಿರುತ್ತೆ ಒಂದು ಇತಿಹಾಸದಲ್ಲಿ ಹಿಂಗೆ ಒಂದು ಬುಕ್ ಓದ್ಮೇಲೆ ನಂಗೆ ಯಾವುದೋ ಒಂದು ಮೈಂಡ್ ಸೆಟ್ ಬಂತು, ಬಸವಣ್ಣ ಯಾವತ್ತೂ ಹೇಳೋವಂತೆ ನಾನು ನಂಬಿ ಜೀವನ ಮಾಡಿ ಅಂತ.
ಅಂದರೆ ಹ್ಞೂ
ಬಸವಣ್ಣ ನಂಬಿದ್ರೆ ಯಾವತ್ತೂ ಕೈ ಬಿಡೋಲ್ವಂತೆ.
ಹ್ಞೂ ಹ್ಞೂ ಹ್ಞೂ
ಒಂದ್ಸರಿ ತುಣಿದ್ರೆ ಮೇಕೆ ಎದ್ದೇಳಕ್ಕೂ ಆಗಲ್ವಂತೆ, ಎದುರು ಸುಧಾರಿಸ್ಕೊಳ್ಳೋಕ್ಕೂ ಆಗಲ್ವಂತೆ.
ನಾನು ಈ ರೀಸೆಂಟಾಗಿ ಯೂಟ್ಯೂಬ್, ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಕೆಲವು ಹಳೆ ಎತ್ತುಗಳು, ಹಳೆ ಹಸುಗಳು ರೇಸಲ್ಲಿ ಯಾವ ಓಡಿತ್ತು. ಇನ್ನೂ ಕೆಲವ್ರು ಇಟ್ಟವ್ರೆ, ಅವೇನಂದ್ರೆ ಇವತ್ತು ನಾಳೆ ಸಾಯಿ ಪರಿಸ್ಥಿತಿಯಲ್ಲಿ ಐತೆ, ಇಟ್ಟವ್ರೆ.
ಹೌದು.
ಯಾರೋ ಒಬ್ರು ಮಾಡೋದು ಎಲ್ಲರೂ ಮಾಡ್ತಾರೆ ಅಂತ ಅನ್ನೋಕ್ಕಾಗಲ್ಲ. ಮನೆ ಎಲ್ಲರ ಮನಸ್ಥಿತಿನೂ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಯಾರು ಪ್ರೀತಿಯಿಂದ ಸಾಕಿರ್ತಾರೋ ಅವರು ಯಾರೂ ಕಸಾಯಿಖಾನೆ ಕೊಡೋಕೆ ಇಷ್ಟಪಡಲ್ಲ. ಆದಷ್ಟು ಅವ್ರು ಸಾಕ್ತಾರೆ, ಇಲ್ಲ ಯಾರು ಸಾಕು ಕೇಳಿದ್ರೆ ಅವರು ಕೊಡ್ತಾರೆ. ಕೊಡೋಕೆ ಯಾರು ಅಂತ ಲೈಕ್ ಮಾಡಲ್ಲ. ಯಾರೋ ಒಬ್ರು ಕೆಲವ್ರು ಅಷ್ಟೇ ಆ ಥರ ಮಾಡೋದು.
ನಾನು ನಿಮಗೆ ಎಲ್ಲೋ ಒಂದು ಕಡೆ ನಾನು ಸ್ಟಾಪ್ ಮಾಡಬೇಕು ಅಥವಾ ನಾನು ಈ ಕೆಲಸ ಬೇಡ, ಹೋಗ್ಬಿಟ್ಟು ಬೆಂಗಳೂರಲ್ಲಿ ಸೆಟ್ಲ್ ಆಗಬೇಕು ಅಂತ ಯಾವತ್ತೂ ಅನ್ಸಿಲ್ವ?
ನಾವು ಏನು ಅನ್ಕೊಂಡಿದ್ದೀವಿ ಗೊತ್ತಾ, ಈಗ ರೇಸ್ಗೆ ಹೋಯ್ತೀವಲ್ಲ, ಅದು ಒಂದು ದಿನದ ಪಿಕ್ಚರ್ ನೋಡೋ ಥರ ಇಟ್ಕೊಂಡಿದ್ದೀವಿ. ಇದೊಂದು ಪಾರ್ಟ್ ಅಷ್ಟೇನೆ.
ಹೋಗಿ ಥಿಯೇಟರ್ ಮೂವಿ ನೋಡ್ದಂಗೆ
ಈ ಊಟಕ್ಕೆ ಉಪ್ಪಿನಕಾಯಿ ಐತಲ್ಲ, ಆ ಥರ ಇಟ್ಕೊಂಡಿದ್ದೀವಿ. ಇದನ್ನೇ ಏನು ನಾವು ಮೇಜರ್ ಆಗಿ ಇದ್ ಮಾಡ್ಕೊಂಡಿಲ್ಲ. ಈಗ ರೈತರಿಗೆ
ಅಣ್ಣ ಬೈಕ್ ಕೊಡೋಣ ಅಣ್ಣ.
ಮನರಂಜನೆ ಎಲ್ಲಿ ಸಿಗ್ತದೆ? ಸೊ ನಮ್ಗೆ ಈ ಮುಖಾಂತರನೇ ಸಿಗೋದು.
ಹೌದು,
ನಾವು ಇದನ್ನೇ ಕೆಲವ್ರು ಮಾಡ್ಬೋದೇನೋ, ಎಲ್ರು ಹಂಗೆ ಮಾಡಲ್ಲ. ಯಾಕಂದ್ರೆ ಎಲ್ಲರೂ ಹಂಗೆ ಮಾಡಿದ್ರೆ ಇವತ್ತೆಲ್ಲ ದನ ಕರುಗಳೆಲ್ಲ ಮಾರ್ಕೊಬಿಟ್ಟೋಗ್ಬಿಡ್ತಿದ್ರು. ಇವತ್ತು ದಿನೇ ದಿನೇ ರೇಸ್ಗೆ ಕ್ರೇಜ್ ಹೆಚ್ಚಾಗೈತೆ, ದನಗಳು ಸಾಕೋ ಹುಚ್ಚು ಹೆಚ್ಚಾಗೈತೆ ಅಂದರೆ ಏನು ಹಾಳಾಗ್ಬಿಡಲ್ಲ. ಈಗ ನಾವು ಒಂದು ವರ್ಷಕ್ಕೊಂದ್ಸಲ ಟೂರ್ ಹೋಗ್ಬೋದಲ್ವಾ, ಕೆಲವ್ರಿಗೆ ಆ ಕ್ರೇಜ್ ಇದೆ, ನಮ್ಗೆ ಈ ಕ್ರೇಜ್ ಐತೆ. ಒಂದು ತಿಂಗಳಲ್ಲಿ ಒಂದ್ಸಲ ರೇಸ್ ನಡಿಬೋದು, 2 ತಿಂಗಳು ನಡಿಬೋದು. ನಾವತ್ತು ಪಾರ್ಟ್ ಟೈಮ್ ಇದ್ದಂಗೆ, ಒಂದಿನ ಮೂವಿ ಇದ್ದಂಗೆ ಇದು ಇಟ್ಕೊಂಡಿದ್ದೀವಿ. ಹೋಯ್ತೀವಿ, ಆಡ್ಕೊಂಡು ಬರ್ತೀವಿ. ಸೋಲು ಗೆಲುವು ಇದ್ದದ್ದೇ. ಗೆದ್ರೆ ಖುಷಿ ಆಯ್ತದೆ, ಸೋತ್ವಾ ಇನ್ನೊಂದ್ಸಲ ಗೆಲ್ಲುವ ಅಂತ ಬರ್ತೀವಿ. ಆಮೇಲೆ ಇದರಿಂದ ನಮ್ಗೇನು ಬರ್ಡನ್ ಏನಿಲ್ಲ ಇದು. ಆಮೇಲೆ ಇವೇನು ಬರ್ಡನ್ ಆಗೋ ಥರ ರಿಸ್ಕ್ ಇಲ್ಲ, ಖುಷಿ.
ಏನೋ ಒಂದು ಖುಷಿ
ಈಗ ನಾಯಿ ಸಾಕಲ್ವಾ, ಅದು ಅವರು ಕ್ರೇಜು, ನಮ್ಗೆ ಹಸು ಸಾಕ್ತಾಯಿದ್ದೀವಿ, ನಮ್ಮ ಕ್ರೇಜ್.
ಅಣ್ಣ. ಸುಮಾರು ಜನಕ್ಕೆ ಒಂದೊಂದು ಥರ ಕ್ರೇಜು, ಸುಮಾರು ಜನಕ್ಕೆ ಬಾರು, ಪಬ್ಬು, ಮತ್ತು ಇಸ್ಪೀಟು, ಜ್ಯೂಸು ಆ ಥರ ಕ್ರೇಜ್.
ಹ್ಞೂ
ಅಂದರೆ ನಮ್ಮ ರೈತರು ಮಕ್ಕಳಿಗೆ ಮತ್ತು ವಿಲೇಜು ಫಾರ್ಮರ್ ಡಿಪಾರ್ಟ್ಮೆಂಟವ್ರಿಗೆ ದನ ಸಾಕೋದು, ಮತ್ತು ಯಾವುದೋ ಒಂದು ತೆಂಗಿನ ಸೊಸಿ ಹಾಕೋದು, ಮತ್ತು ಇವಾಗ ಸುಮಾರು ಜನ ವರ್ಷದಲ್ಲಿ ಕಿಸ್ ಡೇ ಅಂತೆ, ಲವ್ ಡೇ ಅಂತೆ, ಮತ್ತು ತಿರ್ಗಾ ಮತ್ತು ಲವರ್ ಡೇ ಅಂತೆ, ಮತ್ತು ಪ್ರಪೋಸ್ ಡೇ ಅಂತೆ ಎಲ್ಲ ಬರ್ತಾರೆ.
ಹ್ಞೂ ಅಲ್ವಾ? ಹ್ಞೂ ಹ್ಞೂ
ಇವಾಗ ಫೆಬ್ರವರಿ 14 ಕೌ ಹಗ್ಗಿನ ಡೇ ಬರ್ತದೆ, ಅವಾಗ ತುಂಬ ಖುಷಿ ಐತಾರೆ.
ಹ್ಞೂ
ಮತ್ತು ಫಾರ್ಮರ್ ಡೇ ಬರ್ತದೆ. ಆಮೇಲೆ ಇನ್ನೊಂದು ನಮ್ಮ ರೈತರಿಗೆ ಏನು ಕಣ ಯಾವಾಗೂ ಜಾಸ್ತಿ ಪೇಯ್ನು, ಆಮೇಲೆ ತಿರ್ಗಾ ಮತ್ತೆ ನೈಟು ಹಗಲೆಲ್ಲ ಗೇಯ್ತಾರೆ.
ಹ್ಞೂ
ಆದರೆ ಎಲ್ಲ ಒಂದು ಕಡೆ ನಮ್ಮ ರೈತರು ಫೀಲು ಅಣ್ಣ ಏನಕ್ಕೆ
ಐತೆ. ಈಗ ಯಾರೋ ವರ್ಷದಲ್ಲಿ ನಾವು 4 ದಿನ ಬಂದು ವ್ಯವಸಾಯ ಮಾಡೋದು, ಮತ್ತು ವರ್ಷ ಪೂರ್ತಿ ನಾವು ವ್ಯವಸಾಯ ಮಾಡೋದು ಡಿಫ್ರೆನ್ಸ್ ಐತೆ.
ಹೌದು.
ವ್ಯವಸಾಯ ಸಮಸ್ಯೆ ಐತೆ, ಸಮಸ್ಯೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಈಗ ರೈತರಿಗೆ ಮನರಂಜನೆ ಎಲ್ಲಿ ಸಿಗ್ತದೆ, ಬೇರೆ ಎಲ್ಲಿ ಸಿಗ್ತದೆ ಹೇಳಿ?
ಏ ಹೌದು.
ಸೊ ಹಂಗಾಗಿ ನಾವು ಹುಟ್ಟುತ್ತಾಗಿಂದ, ನಾವು ತಿಳುವಳಿಕೆಯಿಂದ ನಮ್ಮ ಜೊತೆಲೇ ಬೆಳೆದು ಬಂದವಲ್ವಾ ದನ ಕರು ಎಮ್ಮೆ ಅಂತ. ಸೊ ನಾವು ಇದರಲ್ಲೇ ಎಂಟರ್ಟೈನ್ಮೆಂಟ್ ಇಟ್ಕೊಂಡಿದ್ದೀವಿ. ಸೊ ಇದರಿಂದ ನಾವೇನು ಬರ್ಡನ್ ಮಾಡ್ಕೊಂಡಿಲ್ಲ, ಏನು ಲಾಸ್ ಏನು ಆಗ್ಬಿಡಲ್ಲ ಯಾರಿಗೇನು ಹೇಳಿಲ್ವಾ. ಇದು ಊಟಕ್ಕೆ ಉಪ್ಪಿನಕಾಯಿ ಥರ ರೇಸು. ಸೊ ಇದರಿಂದ ಏನು ಯಾರೂ ಹಾಳಾಗಿಲ್ಲ. ಕೆಲವ್ರು ಏನೋ ಸುಳ್ಳು ಹೇಳ್ಬೋದೇನೋ, ಅಭ್ಯಾಸಗಳಿದ್ದು ಹೋಗ್ಬೋದು. ಸೊ ಏನು ತೊಂದರೆ ಏನಿಲ್ಲ ಇದು.
ಫೋಟೋ ನಮಗೆ ಸೆಟ್ ಮಾಡೋಣ ಫೋಟೋ.
ಆ ಥರ ಸಮಸ್ಯೆ ಏನೋ ನಮಗೆ ಕಂಡಿಲ್ಲ. ನಮ್ಮ ಕೈಲೆಲ್ಲ ತನಕ ಆಯ್ತದೋ ನಾವು ಆಡ್ತೀವಿ, ಆಗಲ್ಲ ಅಂದಾಗ ನಮ್ಗೆ ಬೇಕಾದದನ್ನ ಇಟ್ಕೊತೀವಿ. ಯಾರೋ ಸಾಕೋರಿದ್ರೆ ಕೇಳಿದ್ರೆ ಅವಾಗ ಕೊಟ್ಕೊತೀವಿ.
ಅಣ್ಣ, ನೀವು ಯಾವ್ಯಾವ ಕಡೆ ಎಲ್ಲ ಪ್ರೈಸ್ ಮಾಡಿದ್ದೀರಿ?
ನಾವು ಈಗ ನಮ್ಮ ಹತ್ರ ಬಂದ್ಮೇಲೆ ನಾವು ಈಗ ಫಸ್ಟ್ ಪ್ಲೇಸ್ ಮಾಡ್ತೀವಿ ಸಾಲಿಗ್ರಾಮದಲ್ಲಿ. ನಾವೊಂದು ಹಸು ಮಡಗಿದ್ದೋ ಭೀಷ್ಮ ಅಂತ. ಪ್ರಪ್ರಥಮ ಬಾರಿ ನಾವು ಇಲ್ಲಿ ಹುಲಿಗೆರೆಪುರ ಅಂತ ಇಲ್ಲಿ ಹಾಕಿದ್ವಿ. ಎತ್ತಿನ ಮೇಲೆ ಅದು ಫಸ್ಟ್ ಪ್ಲೇಸ್ ಮಾಡಿರೋ ಎತ್ತಿನ ಮೇಲೆ ಹಸುಗಳು ಕಟ್ಸ್ಗಳು ಗೆದ್ದಿದ್ದು ನಮಗೆ. ಅವೆಲ್ಲ ಸುಮಾರು ಕಡೆ ನಮ್ಗೆ ಪ್ರೈಜ್ ಆಗುತ್ತವೆಲ್ಲ ಒಳ್ಳೆ ಒಳ್ಳೆ ಹಸ ಹಾಕ್ಲಿಲ್ಲ ಇದಕ್ಕೆ, ಹತ್ತರಿಂದ ಪ್ರೈಜ್ ಆಗಿಲ್ಲ. ಹಸು ಒಳ್ಳೆ ಸ್ಪೀಡ್ ಇತ್ತು, ಹೋಗೋ ಟೈಮಲ್ಲೇ ಒಳ್ಳೆ ಹಸು ಹಾಕ್ತೆ ನಾವು ಸ್ವಲ್ಪ ಪ್ರೈಜ್ ಆಗೈತೆ, ಇನ್ನೂ ಜಾಸ್ತಿ ಆಯ್ತಿತ್ತು.
ಪ್ರೈಸ್ ಅಂದರೆ ಒಂದು ಏಳೆಂಟು ಪ್ರೈಸ್ ಆಗೈತೆ, ಇನ್ನೂ ಜಾಸ್ತಿ ಆಯ್ತಿತ್ತು ಅವತ್ತು.
ಇವಾಗ ಇದ್ರ ಹೆಸರು ಇದಾಗ್ಬಿಡೋದು ಏನು ಮಾಡಿರಿ ನಮ್ಗೆ ಒಂದು ಸ್ವಲ್ಪ ಅಷ್ಟು ಇದು ಗೊತ್ತಿರಲಿಲ್ಲ. ನಮಗೆ ದನಿನ ಫೀಲ್ಡಲ್ಲಿ ಅಂಥವ್ರು ಯಾರು ಗೊತ್ತಿರಲಿಲ್ಲ. ಆದ್ದರಿಂದ ಹಾಕೋರು ಈಗ ನಾವು ಕೇಳಿದವರೆಲ್ಲ ದನಗಳು ಒಳ್ಳೊಳ್ಳೆ ದನ ಹಾಕ್ತಿರ್ಲಿಲ್ಲ. ಆದ್ದರಿಂದ ನಾವು ಸುಮಾರು ಕಡೆ ಸೋತು ಏನು ಮಾಡೋಕ್ಕಾಗಲ್ಲ. ಮುಂದೆ ಈಗ ತಂದಿದ್ದೀವಿ, ಇನ್ಮೇಲೆ ಆಡ್ತೀವಿ.
ಸ್ನೇಹಿತರೆ, ಎಲ್ಲರ ಚಾನಲ್ ಥರ ನಮ್ಮ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. ಅಣ್ಣ, ತಮ್ಮ ನಂಬರ್ ಏನಾದ್ರು ಹೇಳ್ತೀರಣ್ಣ?
6362143380.
ಅಣ್ಣ, ನೀವು ಎಲ್ಲೋ ಒಂದು ಕಡೆ ಯಾವ ಜಾಬ್ ವೇಕೆನ್ಸಿ ಹೋದ್ರೂ, ಇಲ್ಲಪ್ಪ ಬೇಡ ವೇಕೆನ್ಸಿ ಇಲ್ಲ, ಎಲ್ಲೇ ಹೋದ್ರೂ ಫಾರ್ಮರ್ ಡಿಪಾರ್ಟ್ಮೆಂಟ್ ಕಮ್ಮಿ ಐತಾ ಬರ್ತೈತೆ. ಅದೇ ಸಾಫ್ಟ್ವೇರು, IT BT ಮತ್ತು KSRTC department, vehicle department, telephone department, ಆಮೇಲೆ ತಿರ್ಗಾ ಮತ್ತು ಇನ್ನೂ ನಾನಾ ಥರ ಎಕ್ಸೆಟ್ರಾ ಎಲ್ಲ ಫಿಲಪ್ ಐತದೆ. ರೈಟು ಡಿಪಾರ್ಟ್ಮೆಂಟ್ ಐತಣ್ಣ, ಎಲ್ಲ ಲೋಯೆಸ್ಟಲ್ಲೇ ಇದೆ, ರೆಡ್ ಸಿಗ್ನಲ್ ಇರುತ್ತೆ ನನಗೆ, ಇನ್ನೆಲ್ಲ ಗ್ರೀನ್ ಸಿಗ್ನಲ್ ಇರುತ್ತೆ.
ಈ ವ್ಯವಸಾಯ ಕಷ್ಟ ಐತೆ ಅಂದರೆ ಮಾಡಿದ್ರ ಮೇಲೂ ಐತೆ. ಕೆಲವ್ರು ಏನಂದರೆ ಕಷ್ಟಪಟ್ಟು ಮಾಡೋಕೆ ಇಷ್ಟಪಡಲ್ಲ. ಸೊ ಹಂಗಾಗಿ ಸಿಟಿ ಕಡೆ ಹೋಗೋದು, ಇಲ್ಲ ಬೇರೆ ಬೇರೆ ವೃತ್ತಿ ಇಟ್ಕೊಳ್ಳೋದು ಮಾಡ್ತಾರೆ. ಆಮೇಲೆ ಇತ್ತೀಚೆಗೆ ಏನಂತೆ ಆಳುಗಳ ಸಮಸ್ಯೆನೂ ಜಾಸ್ತಿ ಆಯ್ತಾ ಐತೆ. ಆಮೇಲೆ ಒಂದು ಸಲ ಆದಾಯ ಸಿಗ್ತದೆ, ಒಂದು ಸಲ ಆದಾಯ ಸಿಗಲ್ಲ. ಸೊ ಇವೆಲ್ಲ ಕೆಲವು ಉದ್ದೇಶಗಳಿಂದ ಕೆಲವ್ರು ಹೊರಗಡೆ ಹೋಗ್ತಾರೆ. ಹೋಗೋದನ್ನು ತಪ್ಪು ಅನ್ನೋಕ್ಕಾಗಲ್ಲ. ನಮಗೇನಂದರೆ ವ್ಯವಸಾಯದಿಂದನೇ ನೆಮ್ಮದಿ ಹುಡುಕೊಂಡಿದ್ದೀವಿ. ಸೊ ಹಂಗಾಗಿ ನಾವು ಇದರಲ್ಲೇ ಮೇಂಟೈನ್ ಮಾಡಿ. ಈಗ ನಮ್ಮ ಹುಡುಗ ರೇಷ್ಮೆ ಹುಳು ಸಾಕ್ತಾರೆ, ಯಾಕೆ ಸಂಪಾದನೆ ಮಾಡ್ತಾ ಇಲ್ವಾ, ಒಳ್ಳೆ ಸಂಪಾದನೆ ಮಾಡ್ತಾರೆ. ಈಗ ಹಸುಗಳು ಇಟ್ಕೊಂಡಿಲ್ವ ನಾವೆಲ್ಲ, ಊರಲ್ಲೇ ತಾನೇ ಇರೋದು ನಾವು. ಅಂದರೆ ಕಷ್ಟಪಡ್ಬೇಕು, ಸ್ವಲ್ಪ ರಿಸ್ಕ್ ಆಯ್ತದೆ, ಶೋಕಿಯಾಗಿ ಇರೋಕ್ಕಾಗಲ್ಲ, ಬಿಸಿಲು ಚಳಿ ಅಂತ ಅನ್ನೋಂಗಿಲ್ಲ, ಮಾಡಬೇಕು. ಎಫರ್ಟ್ ಮಾಡಿದ್ರೆ ಆದಾಯನೂ ಐತೆ, ಅಂದರೆ ಬ್ಯಾಲೆನ್ಸ್ 50-50 ಐತೆ.
ಸರ್. ಆಮೇಲೆ ಮೇನ್ ಏನಂದ್ರೆ ಇವತ್ತು ರೈತ ಬೆಳೆದಂಥ ಬೆಳೆಗೆ ಒಳ್ಳೆ ಬೆಲೆ ಸಿಗ್ತಾಯಿಲ್ಲ, ಸರಿನಾ?
ಹೌದು ಅಣ್ಣ.
ಒಳ್ಳೆ ಬೆಲೆ ಸಿಕ್ಕಿದ್ರೆ ತಾನಾಗ್ತಾನೆ. ಈಗ ರೇಸ್ ತಗೊಂಡಿರೋದು 900 ರೂಪಾಯಿ ಐತೆ.
ಹಾಂ,
ರೇಷ್ಮೆ ಗೂಡು ಇವಾಗ 900 ರೂಪಾಯಿ ಐತೆ. ರೇಷ್ಮೆ ಗೂಡಿಗೆ 900 ರೂಪಾಯಿ ಐತಲ್ವಾ, ಅದೇ ಟೈಮು 300 ರೂಪಾಯಿ ಬಂದ್ಬಿಡುತ್ತೆ. 300 ರೂಪಾಯಿ ಬಂದಾಗ ಏನು ಮಾಡ್ತೀವಿ ಅಂದರೆ ಆವಾಗ ರೈತರು ಫುಲ್ ಲಾಸ್. ಒಂದು 6 ತಿಂಗಳು 1000 ರೂಪಾಯಿ ಇರ್ತೊಂಡೆ ಅದೇನು ಮಿನಿಮಮ್ ಯಾವಾಗ ಒಂದು 600 ರೂಪಾಯಿ 700 ರೂಪಾಯಿ, ನಾವು ಸಾವಿರನೇ ಕೇಳಲ್ಲ, ಯಾವ 700 ರೂಪಾಯಿ 600 ರೂಪಾಯಿ ಇದ್ರಲ್ಲಿ ಹೋದರೆ ಅದು ಇದಾಯ್ತದೆ.
ಹೌದು.
ಈಗ ಏನಂದರೆ ರೈತರು ಈಗ ಟೊಮೊಟೊ ಬೆಳಿತೀವಿ.
ಒಂದ್ಸತಿ 150 ಕೊಡ್ತಾರೆ, ಒಂದ್ಸತಿ 300 ಕೊಡ್ತಾರೆ. ಅವಾಗ ನಮ್ಮ ರೈತರಿಗೆ ಏನು ಉಳಿಸ್ಬೇಕು, ಏನು ಕಲಿಬೇಕು, ಯಾಕಂದರೆ ಬ್ಯಾಕ್ಗ್ರೌಂಡು ಮತ್ತು ಅವ್ನ ಪರ್ಸ್ನಲು ಇನ್ಕಮ್ಮು ಎಲ್ಲ ಮ್ಯಾನೇಜ್ಮೆಂಟ್
ಹಾಂ ನಿಜ ಸರ್.
ಈ ಸಮಸ್ಯೆಯಿಂದನೇ ಕೆಲವು ಯೂತ್ಸ್ಗಳೆಲ್ಲ ಸಿಟಿಗೆ ಬೀಳ್ತಾ ಇದ್ದಾರೆ ಹೊರ್ತು ಇದರಲ್ಲಿ ವರಮಾನ ಇದೆ, ಇದಕ್ಕೆ ನಿಗದಿತ ಬೆಲೆ ಅಂತ ಗೊತ್ತಾ ಸರ್ಕಾರ ಫಿಕ್ಸ್ ಮಾಡಿದ್ರೆ ಸಿಟಿಲಿರುವಂಥ ಹುಡುಗರುಗಳು ಬಂದು ಹಳ್ಳಿ ವ್ಯವಸಾಯ ಮಾಡೋ ಚಾನ್ಸಸ್ಸು ತುಂಬ ಐತೆ.
ಮಾಡೋಕ್ಕೆ ಕಷ್ಟ. ಹೌದು, ಕರೆಕ್ಟು.
ಏನು ಮಾಡ್ತೀರಾ ಅಂದರೆ
ಈಗ ಹೆಂಗೆ ಅಂದರೆ ಸಡನ್ನಾಗಿ ರೇಟ್ ಜಾಸ್ತಿ ಆಗ್ಬಿಡೋದು, ಸಡನ್ನಾಗಿ ಫುಲ್ ಡೌನ್ ಮಾಡ್ಬಿಡೋದು, ಆ ಥರ ಎಲ್ಲ ಇದು ಮಾಡ್ತಾರೆ. ಸರಿನಾ? ಈಗ ಟೊಮೊಟೊ ಬೆಳಿತೀವಿ, ಒಂದು ಟೈಮೆಲ್ಲ 5 ರೂಪಾಯಿ 6 ರೂಪಾಯಿ ಬರ್ತದೆ, ಒಂದು ಹಬ್ಬ 100 ರೂಪಾಯಿ ಹೊಂಟೋಯ್ತದೆ. ಆ ಥರ ಆದಾಗ ಹೆಂಗೆ ಅಂದರೆ ಈಗ ಒಂದು ಈಗ 100 ರೂಪಾಯಿ ಇದ್ದಾಗ ಬೆಳೆದಿರೋನು ದುಡ್ಡು ಮಾಡ್ಕೊತಾನೆ, 10 ರೂಪಾಯಿ ಇದ್ದಾಗ ಬೆಳೆದಿರೋ ಲಾಸಾಗಿ ಊರ್ಬಿಟ್ಟೋಯ್ತಾನೆ ಸಾಲ ಮಾಡ್ಕೊಂಡು ಅಷ್ಟೇ.
ಅಣ್ಣ, ದನ ಅಂತ ಅಂದಾಗ ಯಾವ್ಯಾವ ತಳಿ, ಎಷ್ಟು ತಳಿ ಇದಾವಣ್ಣ?
ದನ ಅಂದರೆ ನಾವು ಕಂಡು ಮಟ್ಟಿಗೆ ಒಂದು 5-6 ತಳಿ ಐತೆ. ಮಾಮೂಲಿ ಇದು ಬಂದು ನಾಟಿ ಹಳ್ಳಿಕಾರ್, ಪ್ಯೂರ್ ಹಳ್ಳಿಕಾರ್ ಐತೆ, ಅಮೃತ್ ಮಹಲ್ ಐತೆ. ಅಮೃತ್ ಮಹಲ್ ಬಿಟ್ರೆ HF, Jersey ಹಿಂಗೆಲ್ಲ ಸುಮಾರು ಐತೆ.
ಸುಮಾರು
ಆದರೆ ಎಲ್ಲ ಮಲೆನಾಡು ಗಿಡ್ಡ ಎಲ್ಲದೂ ತಾಯಿ ಮೂಲ ಬಂದು ನಮ್ಮ ಹಳ್ಳಿಕಾರೆ,
ಮಲೆನಾಡು ಗಿಡ್ಡ
ನಾಟಿ ದನ.
ನಾಟಿ ದನ, ಹಳ್ಳಿಕಾರ್ ನಾಟಿ ದನ.
ನಾಟಿ. ಹಾಂ
ಅದರಿಂದ ನಾವು ಇದರಿಂದ ಇತ್ತು.
ಅಣ್ಣ, ಮುಂಚೆ ನಿಮ್ಮ ಅಪ್ಪರ ಕಾಲದಲ್ಲೆಲ್ಲ ನಾಟಿ ದನ ಅಂತ ಹೇಳ್ತಿರು, ಇವಾಗ ಹಳ್ಳಿಕಾರ್ ಅಂತ ಬಂದು ನಿಮ್ಗೇನು ಅನಿಸುತ್ತೆ?
ಹ್ಞೂ ಹ್ಞೂ ಸರ್ ಯಾವುದಾದ್ರೇನೋ ಸರ್, ಈಗ ಹಳ್ಳಿಕಾರಂದ ಒಬ್ಬ ಈಗ ಅದೇ ಜಾಸ್ತಿ ನಡೀತೈತೆ, ಆ ಥರ ಏನಿಲ್ಲ ಸರ್. ಏನಂದರೆ ದನ ಬೆಳಿಬೇಕಷ್ಟೇ, ಅದು ಹಳ್ಳಿಕಾರನೇ ನಾಟಿ ದನನೇ. ಈಗ ಸುಮ್ಮನೆ ಯಾಕೆ ಜನದಲ್ಲಿ ಜಗಳ, ಹಳ್ಳಿಕಾರ ಅಂದರೂ ಅದೇ, ನಾಟಿ ದನ ಅಂದರೂ ಅದೇ. ಈಗ ಹೇಳ್ತಾರೆ ಎಲ್ಲ ಸಾವಿರ ಜನ ಹೇಳ್ತಾರೆ ಹಳ್ಳಿಕಾರ. ಈಗ ಇದೇ ವರ್ತೂರು ಸಂತೋಷ ಕರುಗಳು ರೇಸ್ ಮಾಡ್ತೀನಿ ಅಂತಂದಕ್ಕೆ ಕಮ್ಮಿ ಅಂದ್ರೆ ಒಂದು 1000 ಒಂದು ಹೆಚ್ಚು ಕಮ್ಮಿ ಹೊತ್ತು ರೇಸ್ ಹೋಯ್ತೀವಿ ಅಂದರೆ ಒಂದು 400-500 ಕರವೆ. ಅವನು ಹಳ್ಳಿಕಾರ್ ಕರುಗಳು ರೇಸ್ ಮಾಡ್ತೀವಿ ಅಂದಕ್ಕೆ ಮಾತ್ರ ಅಷ್ಟು ದನ ಕಟ್ಕೊಂಡು ಅವನಲ್ಲ ಹಂಗನ್ನೋವರೆಗೂ ಯಾವ ಅಂತ ಕರುಗಳು ರೇಸ್ ನಡೀತಿರಲ್ಲ. ಇವತ್ತು ವಾರಕ್ಕೊಂದು, ವಾರಕ್ಕೆ 4, 2, 3 ಕರುಗಳು ರೇಸ್ ನಡೀತದೆ. ಈಗ ಜನ ಸಾವಿರ ಹೇಳ್ಬೋದು, ಆದ್ರೂ ಅವನು ಒಂದು ಲೆಕ್ಕಾಚಾರದಲ್ಲಿ ಎಫೆಕ್ಟ್ ಹಾಕೊಂಡು ಇವತ್ತು ಬೆಂಗಳೂರು ರೇಸ್ ಮಾಡೋದೇ ಸುಲಭವಾದ ಕೆಲಸ ಅಲ್ಲ. ಇವತ್ತು ನಮ್ಮೂರಲ್ಲೇ ನಾವು ರೇಸ್ ಮಾಡಿದ್ದು, ರೇಸ್ ಮಾಡಿದ್ರೆ ಸಣ್ಣ ಪುಟ್ಟ ಕೆಲಸ, ಅದು ಸಿಟಿ ಒಳಗೆ ರೇಸ್ ಮಾಡ್ತೀವಿ, ಅದು 3 ದಿನ 7 ದಿನ ರೇಸ್ ಮಾಡ್ತೀವಿ ಅಂದರೆ ಅದು ಸುಲಭವಾದ ಕೆಲಸ ಅಲ್ಲ. ಈಗ ತಿರ್ಗಾ ಮಾರ್ಚ್ಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಮತ್ತೆ ಅಂತ ದನ ತಂದಿದ್ದೀವಿ ನಾವು ಮಾರ್ಚ್ಗೆ ಬೆಂಗಳೂರು ರೇಸಲ್ಲಿ ಆಡಬೇಕು ಅಂತ. ಮಾಡೋದು ಏನು ತಪ್ಪಿರಲಿಲ್ಲ. ಹಳ್ಳಿಕಾರ ಅಂದರೂ ಒಂದೇ, ನಾಟಿ ದನ ಅಂದರೂ ಒಂದೇ. ಸುಮ್ಮನೆ ಅವ್ರವ್ರವ್ರ ಬೆಳೆ ಬೇಸ್ಕಕ್ಕೆ
ಅಂದರೆ ಗೊತ್ತಿರಲಿಲ್ಲ, ಮಾಹಿತಿ ಗೊತ್ತಿರಲಿಲ್ಲ. ಇದು ವರ್ತೂರ್ ಸಂತೋಷ್ ಹೊಸಿ ಹೇಳಿದ್ಮೇಲೆ ಹೊಸಿ ಹಳ್ಳಿಕಾರು ಈ ಥರ ಮಾಹಿತಿ ಗೊತ್ತಾಯ್ತು ಅಷ್ಟೇ.
ನಾವೇನೋ ಸರ್ ಅವ್ರ ಕಡೆ ಇವ್ರ ಕಡೆ ಅಂತೇನಿಲ್ಲ ಸರ್, ಯಾರು ಹೊಲಕ್ಕೆ ತೋರಿಸ್ತಾರೆ ಅವ್ರು ಓಕೆ ಅಷ್ಟೇ.
ಅಷ್ಟೇ ಅವ್ರು ಓಕೆ, ಒಟ್ಟಿನ ಒಳ್ಳೇದಾಗಬೇಕು, ಜಗಳ ಬೇಡ.
ಅಣ್ಣ, ಇದರಲ್ಲಿ ಈ ಡಿಪಾರ್ಟ್ಮೆಂಟ್ ಬಂದಾಗ ಯಾರಿಗ್ಯಾರು ಆಪೋಸ್ ಆದರೂ ಏನು ಮಾಡೋಕ್ಕಾಗಲ್ಲ, ಯಾರ್ಯಾರು ದುಶ್ಮನಾದ್ರು ಅಷ್ಟೇ,
ನಿಜ ಸರ್.
ಹ್ಞೂ
ವೈರಿ ಆದರೂ ಅಷ್ಟೇ ಅಣ್ಣ. ಯಾಕಂದರೆ ಅವರೇನು ನಮ್ಮಿಂದ ಬೆಳೆಯಲ್ಲ, ನಮ್ಮಿಂದ ಏನು ಅವ್ರೇನು ಬೆಳೆಯಲ್ಲ.
ಸರಿ.
ಅವ್ರ ಮನೆ ಅವ್ರದ್ದು, ನಮ್ಮ ಮನೆ ನಮ್ಮದು.
ಅದೇ ಇದ್ರೇನಪ್ಪ ಹಳ್ಳಿಕಾರು, ನಾನೇ ಹಳ್ಳಿಕಾರು ಇವರೇ. ಯಾಕಂದರೆ ಮುಂಚೆಯಿಂದ ಹಳ್ಳಿಕಾರು ಅಂತ ಬಂದಿರಲಿಲ್ಲ, 2 ವರ್ಷದಿಂದ ಹಳ್ಳಿಕಾರ್ ಅಂತ ಬಂದಿತ್ತಲ್ಲ.
ಹ್ಞೂ
ನನಗೂ ಇನ್ನೂ ನಾನು ಬೇರೆ ಯಾರ್ದು ಬೇಡ, ನನಗೆ ಹಳ್ಳಿಕಾರ್ ಅನ್ನೋದು ಸಂಪೂರ್ಣ ಮಾಹಿತಿ ಗೊತ್ತಿಲ್ಲ. ಯಾಕಂದರೆ ನಮ್ಮ ಅಪ್ಪಂಗೆ ಗೊತ್ತಿರೋ ತಾನೇ ನನಗೆ ಗೊತ್ತಿರಬೇಕು, ಕರೆಕ್ಟ್ ಅಲ್ವಾ?
ನಿಜ.
ಇವಾಗ ಯೂತ್ಸು ಬಂದವರು ಇಲ್ಲ ಅಂತಲ್ಲ, ಇವಾಗ ಸಂತೋಷ ನೋಡಿ ಸುಮಾರು ಜನ ದನ ಕಟ್ಟಿರ್ಬೋದು, ದನ ಕಟ್ಟೋದು ಗೊತ್ತಿರ್ಬೋದು, ಅದು ನಮಗೆ ಸರಿ ಗೊತ್ತಿಲ್ಲ.
ಇಲ್ಲ, ನಮ್ಮ ಲೆಕ್ಕಾಚಾರ ಬುಟ್ಟಿರೋರಿಲ್ಲ, ನೋಡಿ ಕಟ್ಟಿರೋರೇ ಜಾಸ್ತಿ, ಸರಿನಾ?
ನನಗನ್ಸಿ ಹೌದು ಅಣ್ಣ.
ಬುಟ್ಟಿರೋರಿಲ್ಲ, ನೋಡಿ ಕಟ್ಟಿರೋರೇ ಜಾಸ್ತಿ, ಸರಿನಾ? ಸುಮ್ಮನೆ ಅದೆಲ್ಲ ಇದು ಮಾಡೋಕ್ಕಾಗಲ್ಲ. ಒಬ್ಬನಿಂದ ಒಬ್ಬ ಹುಟ್ಟಾಕ್ತಾನೆ. ಈಗ ಅವನು ಹಚ್ಚನ, ಈಗ ಅವ್ನು ಹಚ್ಚಿನ ಹುಟ್ಟ, ಆ ಹಚ್ಚಿನ ಹಚ್ಚಿನ ಹುಡುಕ್ತಾರೆ. ಹಂಗೆ ಒಬ್ಬರಿಂದ ಒಬ್ರು ಸಾವಿರ ಜನ ಆಯ್ತದೆ. ಈಗ ಏನಂದರೆ ಒಂದೇ ಹನಿ ಹನಿ ಸೇರಿದ್ರೆ ಹಳ್ಳ ಅಂತಲ್ಲ, ಹಂಗೆ ಒಬ್ಬೊಬ್ರು ಸೇರಿದ್ರೇ ಅದು ಇರೋದು. ಇವತ್ತು ಅದೇ ಈಗ ಕೆಂಗಲ್ ಜಾತ್ರೆ ಮಾಡಿದ್ರು. ಇದು ವರ್ಷದಲ್ಲಿ ಜಾತ್ರೆಲಿ ಕಮ್ಮಿ ಅಂದ್ರೆ ಒಂದು 500 600 ಸಾವಿರದ ಒಂದು 500 600 ಜನ ಇದ್ದು. ಈ ವರ್ಷ ಹೆಚ್ಚು ಕಮ್ಮಿ 5,000 ರಿಂದ 10,000 ಏನು ದನ ಕಟ್ಟಿಲ್ಲ. ಈಗ ಜಾತ್ರೆಗಳಲ್ಲಿ ಜಾತ್ರೆ ಮಾಡ್ತಾರೆ, ಈಗ ಚಿನ್ನ ಕೊಟ್ಟರು 4 ಗ್ರಾಮು, ಆ ಥರ ಮಾಡಿದ್ರೆ ರೈತರುಗಳು ಕಟ್ಟೋಕ್ಕೂ ಒಂದು ಖುಷಿ ಇರ್ತದೆ, ದನ ಚೆನ್ನಾಗಿ ಸಾಕಬೇಕು ಅಂತ ಇರ್ತದೆ. ಈಗ ಅಲ್ಲಿ ಹೆಂಗೆ ಅಂದರೆ ಮೈ ಮೇಲೆ ಮುಟ್ಟೋರೆ ಹಿಂಗೆ ಜಾರ್ಕೊಂಡ್ಬಿಡೋದು, ಹಂಗೆ ಸಾಕಿದ್ರು ಹಸು ಸುಮಾರು ಎತ್ತುಗಳು ಹಸುಗಳೆಲ್ಲನೂ ಹಂಗೆ ಸಾಕ್ತಾರೆ. ಯಾಕೆ ಈಗ ಅವ್ರಿಗೆ ಪಾರ್ಟಿ ಫಾರ್ಮ್ ಮಾಡೋಕ್ಕೆ ಅದು ಇದಿರ್ತದಲ್ಲ, ಆ ಥರ ಎಲ್ಲ ಆಯ್ತದೆ.
ಸ್ವಲ್ಪ ಗಾಡಿ ನಿಲ್ಸಿ.
ಅಣ್ಣ, ಇಷ್ಟು ಮಾತಾಡೋಕೆ ಅವಕಾಶ ಮಾಡಿ ಧನ್ಯವಾದಗಳು.
Thanks.